ಬನ್ನಿ ಬನ್ನಿ ಸ್ವಾಗತವು ನಿಮಗೆ ರಾಷ್ಟ್ರಕೂಟ ಕೆಲಕ್ಕೆ. ಬನ್ನಿರಿಂದು ಈ ಪುಣ್ಯಧರೆಗೆ ನೃಪತುಂಗ ಮೆರೆದ ನೆಲಕ್ಕೆ.
ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ ಪಂಚಮಂಡಳಿ, ಸೇಡಂ.
ಧರ್ಮ ಮತ್ತು ಸಂಸ್ಕೃತಿಗೆ, ನಾಡಿನ ಸಮಗ್ರ ವಿಕಾಸಕ್ಕೆ ಮುಡುಪಾದ ಕಲ್ಯಾಣ ಕರ್ನಾಟಕದಲ್ಲಿನ ಅನುಭವದ ಸ್ಥಳ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ.
ಬನ್ನಿ, ಸಹಬಾಳ್ವೆಯೊಂದಿಗೆ ಶ್ರಮಿಸೋಣ, ಪ್ರಕೃತಿ ಕೇಂದ್ರಿತ ಸಮಗ್ರ ವಿಕಾಸಕ್ಕಾಗಿ ದುಡಿಯೋಣ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಇದು ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ ಕಾರ್ಯಕ್ರಮದ ಇನ್ನೊಂದು ಸಂಚಿಕೆ. ಕೇಳುಗರೆ, ಇಂದಿನ ಸಂಚಿಕೆಯಲ್ಲಿ ವಿಕಾಸ ವಾರ್ತೆ, ಉತ್ತಮ ಆರೋಗ್ಯಕ್ಕಾಗಿ ಸಿರಿಧಾನ್ಯಗಳ ಬಳಕೆ ಕುರಿತು ಆರೋಗ್ಯ ಮಾಹಿತಿ ಕೇಳ್ತೀರಿ. ಈಗ ಮೊದಲಿಗೆ ಒಂದಿಷ್ಟು ವಿಕಾಸ ವಾರ್ತೆ. ಸೇಡಂನ ಮಾತೃಛಾಯಾ ಕಾಲೇಜಿನ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳ ಜೊತೆ ಹಿರಿಯ ಇಸ್ರೋ ವಿಜ್ಞಾನಿಗಳೊಂದಿಗೆ ಸಂವಾದ ಕಾರ್ಯಕ್ರಮ ಡಿಸೆಂಬರ್ 29ರಂದು ಆಯೋಜಿಸಲಾಗಿತ್ತು. ನಿವೃತ್ತ ಇಸ್ರೋ ವಿಜ್ಞಾನಿಗಳಾದ ಶ್ರೀ ನಾಗೇಂದ್ರಯ್ಯ ಎಸ್ ಮಠಪತಿ ಅವರೊಂದಿಗೆ ವಿಜ್ಞಾನ ವಿದ್ಯಾರ್ಥಿಗಳು ಸಂವಾದ ನಡೆಸಿದರು. ಇಸ್ರೋ, ನಾಸಾ, ರಾಕೆಟ್ ಉಡಾವಣೆ, ಉಪಗ್ರಹಗಳ ಕಾರ್ಯವೈಖರಿ, ಚಂದ್ರಯಾನ, ಮಿಷನ್ ಆದಿತ್ಯ ಬಗ್ಗೆ ವಿವರಗಳನ್ನು ನೀಡಿದರು. ಸಂಸ್ಥೆಯ ಕಾರ್ಯದರ್ಶಿಗಳಾದ ಶ್ರೀಮತಿ ಅನುರಾಧಾ ಪಾಟೀಲ್, ಪ್ರಾಚಾರ್ಯರಾದ ಶ್ರೀಮತಿ ಶಿವಲೀಲಾ ತೋಟದ್ ಹಾಗೂ ವಿಜ್ಞಾನ ವಿಭಾಗದ ಎಲ್ಲ ಉಪನ್ಯಾಸಕರು, ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಗ್ರಾಹಕರು ಜಾಗೃತರಾದರೆ ರಕ್ಷಣೆ ಆಗುತ್ತದೆ ಎಂದು ಭಾರತದ ದೂರಸಂಪರ್ಕ ನಿಯಂತ್ರಣ ಅಧಿಕಾರ ಸದಸ್ಯರಾದ ಶ್ರೀ ಸೋಮಶೇಖರ್ ಅವರು ಡಿಸೆಂಬರ್ 30ರಂದು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ ಸಂಚಾಲಿತ ಜೆಎನ್ಆರ್ ಲಡ್ಡಾ ಕಾನೂನು ಮಹಾವಿದ್ಯಾಲಯದಲ್ಲಿ ಏರ್ಪಡಿಸಲಾಗಿದ್ದ ಮೊಬೈಲ್ ಗ್ರಾಹಕ ಜಾಗೃತಿ ಕಾರ್ಯಕ್ರಮದಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಸೈಬರ್ ಅಪರಾಧ ತಡೆ ಪೊಲೀಸ್ ಅಧಿಕಾರಿ ಶ್ರೀ ಎಸ್ಬಿ ಪಾಟೀಲ್ ಅವರು ಮಾತನಾಡಿ, ಸೈಬರ್ ಅಪರಾಧ ನಿಯಂತ್ರಣಕ್ಕಾಗಿ ಮುಂಜಾಗ್ರತಾ ಎಚ್ಚರಿಕೆ ಕ್ರಮಗಳ ಬಗ್ಗೆ ಮಾಹಿತಿ ನೀಡಿದರು. ಕಾರ್ಯಕ್ರಮದಲ್ಲಿ ಸೇಠ್ ಶ್ರೀ ತುಳಸಿರಾಮ್ ಗಿಲ್ಡಾ, ನೃಪತುಂಗ ಪದವಿ ವಿದ್ಯಾಲಯ, ನರ್ಮದಾ ದೇವಿ ಗಿಲ್ಡಾ ಮಹಿಳಾ ಪದವಿ ಮಹಾವಿದ್ಯಾಲಯ ಹಾಗೂ ಜೆಎನ್ಆರ್ ಲಡ್ಡಾ ಕಾನೂನು ಮಹಾವಿದ್ಯಾಲಯದ ಪ್ರಾಚಾರ್ಯರು ಹಾಗೂ ಸರ್ವ ಸೇವಾ ಬಳಗ ಉಪಸ್ಥಿತವಿತ್ತು. ಕರ್ನಾಟಕ ರಾಜ್ಯೋತ್ಸವ ಪುರಸ್ಕೃತ ಸೇಡಂನ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸಂಚಾಲಿತ ಶ್ರೀಮತಿ ನರ್ಮದಾ ದೇವಿ ಗಿಲ್ಡಾ ಮಹಿಳಾ ಪದವಿ ಪೂರ್ವ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನಾ ವಿಶೇಷ ಶಿಬಿರದ ಸಮಾರೋಪ ಸಮಾರಂಭವು ಕುಕ್ಕುಂದ ಗ್ರಾಮದಲ್ಲಿ ಜನವರಿ 2ನೇ ತಾರೀಕಿನಂದು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಪೂಜ್ಯ ಶ್ರೀ ಸಿದ್ದವೀರ ಶಿವಾಚಾರ್ಯರು ಆಶೀರ್ವಚನ ನೀಡುತ್ತಾ, ಪರೋಪಕಾರವೇ ಪರಮಧರ್ಮ, ಜ್ಞಾನವಂತ ಮಾನವನಿಗೆ ಅರಿವಿನ ಜ್ಞಾನೋದಯ ಆಗಬೇಕಾದರೆ ಈ ರೀತಿಯ ಶಿಬಿರಗಳು ಅವಶ್ಯವಾಗಿ ಬೇಕು ಎಂದು ಹೇಳಿದರು. ಸಮಾರೋಪ ಸಮಾರಂಭದಲ್ಲಿ ಸೇಡಂನ ಹಾಲಪ್ಪಯ್ಯ ವಿರಕ್ತ ಮಠದ ಪರಮ ಪೂಜ್ಯರಾದ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಪಂಚಾಕ್ಷರಿ ಮಹಾಸ್ವಾಮಿಗಳು ಆಶೀರ್ವಚನದ ನುಡಿಗಳಲ್ಲಿ, ಎನ್ಎಸ್ಎಸ್ ಶಿಬಿರದಲ್ಲಿ ಕಲಿತಿರುವ ವಿಷಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಶಿಬಿರದ ಉದ್ದೇಶ ಸಾರ್ಥಕವಾಗುತ್ತದೆ ಎಂದು ಹೇಳಿದರು. ಸಮಾರೋಪ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಸೇಡಂ ತಾಲೂಕಾ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಮಾರುತಿ ಹುಜರತಿ, ಸೇಡಂ ಪುರಸಭೆಯ ಮುಖ್ಯ ಅಧಿಕಾರಿಗಳಾದ ಶ್ರೀ ಪ್ರಹ್ಲಾದ್ ಬಿ ಅವರು ಆಗಮಿಸಿ ಮಾತನಾಡಿದರು. ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನು ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಕಾರ್ಯದರ್ಶಿಗಳಾದ ಶ್ರೀಮತಿ ಅನುರಾಧಾ ಪಾಟೀಲ್ ಅವರು ವಹಿಸಿದ್ದರು. ಶಿಬಿರವನ್ನು ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಸಂಸ್ಥಾಪನಾ ಅಧ್ಯಕ್ಷರಾದ ಪೂಜ್ಯ ಶ್ರೀ ಮಡಿವಾಳಯ್ಯ ಸ್ವಾಮಿಗಳ ಹುಟ್ಟೂರಲ್ಲಿ ಆಯೋಜಿಸಿಕೊಂಡಿದ್ದು ಸಂತೋಷದ ವಿಷಯ ಎಂದು ಹೇಳಿದರು. ಸಮಾರಂಭದಲ್ಲಿ ಕುಕ್ಕುಂದ ಗ್ರಾಮದ ಬಡಜನರಿಗೆ ಶ್ರೀ ಶಂಕರಪ್ಪ ತಂದೆ ವೀರಭದ್ರಪ್ಪ ಸಜ್ಜನ್ ಶೆಟ್ಟಿ ಅವರು ತಮ್ಮ ತಂದೆಯವರ ಜನ್ಮ ದಿನೋತ್ಸವದ ಸ್ಮರಣಾರ್ಥ ಹೊದಿಕೆಗಳನ್ನು ವಿತರಿಸಿದರು. ಸಮಾರೋಪ ಸಮಾರಂಭದಲ್ಲಿ ದತ್ತು ಗ್ರಾಮದ ನಾಗರಿಕ ಗಣ್ಯರು ಉಪಸ್ಥಿತರಿದ್ದರು. ಪ್ರಾಚಾರ್ಯರಾದ ಚನ್ನಬಸಪ್ಪ ಗವಿ ಸ್ವಾಗತಿಸಿದರೆ, ಉಪನ್ಯಾಸಕರಾದ ಶ್ರೀಮತಿ ಜಗದೀಶ್ವರಿ ಕಾರ್ಯಕ್ರಮ ನಿರೂಪಿಸಿದರು. ಶ್ರೀಮತಿ ಸುನೀತಾ ಹಳ್ಳಿ ಅವರು ವಂದಿಸಿದರು. ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ವಿಭಾಗ ಬೆಂಗಳೂರು, ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸಂಚಾಲಕ ಶ್ರೀಮತಿ ನ.ಸಿ.ಜೆ. ತಾಪಾಡಿಯ ಮಾತೃಛಾಯಾ ಪದವಿ ಪೂರ್ವ ಕಾಲೇಜು ಸೇಡಂನ ರಾಷ್ಟ್ರೀಯ ಸೇವಾ ಯೋಜನೆಯ ವಾರ್ಷಿಕ ವಿಶೇಷ ಶಿಬಿರ ದತ್ತು ಗ್ರಾಮ ಶ್ರೀ ಅಗ್ಗಿ ಬಸವೇಶ್ವರ ಕಾಲೋನಿ ಸೇಡಂನಲ್ಲಿ ಜನವರಿ 2ನೇ ತಾರೀಕಿನಂದು ಸಮಾರೋಪ ಸಮಾರಂಭ ನಡೆಯಿತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಸೇಡಂನ ತಾಲೂಕಾ ಯೋಜನಾ ಅಧಿಕಾರಿಗಳಾದ ರವಿಕುಮಾರ್ ರೆಡ್ಡಿ ಅವರು ಸಮಯ ಪ್ರಜ್ಞೆ, ರಾಷ್ಟ್ರೀಯ ಭಾವನೆ, ಸೇವಾ ಮನೋಭಾವ, ಸ್ವಚ್ಛತೆ, ಜನಜಾಗೃತಿ ಕುರಿತು ಮಾರ್ಗದರ್ಶನ ನೀಡಿದರು. ಸಹ ಶಿಬಿರಾಧಿಕಾರಿಗಳಾದ ಭೀಮಾಶಂಕರ್ ಮಠಪತಿ ಅವರು ವರದಿ ವಾಚನ ಮಾಡಿದರು. ಶ್ರೀ ಸೂರ್ಯಕಾಂತ್ ಪಾಲ್ವೆ ಅವರು ಅಧ್ಯಕ್ಷೀಯ ಮಾತುಗಳನ್ನು ಆಡಿದರು. ವೇದಿಕೆಯಲ್ಲಿ ಎನ್ಎಸ್ಎಸ್ನ ಕಾರ್ಯಕ್ರಮ ಅಧಿಕಾರಿಗಳಾದ ಶ್ರೀ ಭೀಮರೆಡ್ಡಿ ಬೆಜ್ಜ ಅವರು ಉಪಸ್ಥಿತರಿದ್ದರು. ಉಪನ್ಯಾಸಕರಾದ ಮೊಹಮ್ಮದ್ ಇರ್ಫಾನ್ ಅವರು ಕಾರ್ಯಕ್ರಮ ನಿರೂಪಿಸಿದರೆ, ರಾಜ್ಕುಮಾರ್ ಚನ್ನೀರ್ ಅವರು ವಂದಿಸಿದರು. ಶಿಬಿರಾರ್ಥಿಗಳಾದ ನಿರ್ಮಲಾ, ಪ್ರವೀಣ್, ಮಾಳಪ್ಪ ಅನಿಸಿಕೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಶಂಕರಪ್ಪ, ವೀರಭದ್ರಪ್ಪ ಸಜ್ಜನ್ ಶೆಟ್ಟಿ ಅವರ ವತಿಯಿಂದ ಊರಿನ 20 ಜನರಿಗೆ ಹೊದಿಕೆಯನ್ನು ವಿತರಿಸಲಾಯಿತು. ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಆಶ್ರಯದಲ್ಲಿ ಪ್ರತಿ 3 ವರ್ಷಕ್ಕೊಮ್ಮೆ ನಡೆಯುವ ಶಾಲಾ ಪ್ರಮುಖರ ಮತ್ತು ಆಡಳಿತ ಮಂಡಳಿ ಪ್ರಮುಖರ ಒಂದು ದಿನದ ವಿಶೇಷ ಕಾರ್ಯಕ್ರಮ ಈ ಸಲ ಯಾದಗಿರಿಯ ಪ್ರಸಿದ್ಧ ಆರ್ಯಭಟ ಶಾಲೆಯಲ್ಲಿ ಫೆಬ್ರವರಿ 18ನೇ ತಾರೀಕಿನಂದು ರವಿವಾರ ಬೆಳಿಗ್ಗೆ 10 ಗಂಟೆಯಿಂದ 4 ಗಂಟೆಯವರೆಗೆ ನಡೆಯಲಿದೆ. ಶಿಕ್ಷಣ ವಿಭಾಗದ ಪ್ರಮುಖರು, ವಿಕಾಸ್ ಅಕಾಡೆಮಿಯ ಜಿಲ್ಲಾ ಹಾಗೂ ತಾಲೂಕಾ ಸಂಯೋಜಕರು ಈ ವಿಶೇಷ ಕಾರ್ಯಕ್ರಮಕ್ಕೆ ಬರುವ ಪೂರ್ವ ತಯಾರಿಯನ್ನು ಮಾಡಿಕೊಳ್ಳಲು ವಿಕಾಸ್ ಅಕಾಡೆಮಿ ಸೂಚಿಸಿದೆ. ವಿಕಾಸ ವಾರ್ತೆ ಕೇಳಿದಿರಿ.
ಆತ್ಮೀಯ ಕೆಳುಗರೆ, ಆರೋಗ್ಯ ಎಲ್ಲರಿಗೂ ಬಹಳ ಪ್ರಮುಖವಾದದ್ದು. ಆರೋಗ್ಯವೇ ಭಾಗ್ಯ ಎಂದು ನಾವೆಲ್ಲ ಹೇಳ್ತೀವಿ. ಬನ್ನಿ ಹಾಗಾದರೆ ಇಂದಿನ ನಮ್ಮ ಸಂಚಿಕೆಯಲ್ಲಿ ಉತ್ತಮ ಆರೋಗ್ಯಕ್ಕಾಗಿ ಸಿರಿಧಾನ್ಯಗಳ ಬಳಕೆಯ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನ ಕೇಳಿಬರೋಣ. ಈ ಮಾಹಿತಿಯನ್ನ ನೀಡ್ತಾ ಇದ್ದಾರೆ ಕಲಬುರಗಿಯ ಹಿಂಗುಲಾಂಬಿಕಾ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿನ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ನಿರ್ಮಲಾ ಕೆಳಮನಿ ಅವರು.
ಆಹಾರ ಅಂತ ಹೇಳಿದ್ರೆ ವೇದಗಳಲ್ಲಿ ಸಿಗುವ ಮಾಹಿತಿ ಅನ್ನಂ ಬ್ರಹ್ಮೇತಿ ದ್ವಿಜನಾಥ್ ಅಂತ ಹೇಳಿ, ಅನ್ನೋ ಬ್ರಹ್ಮ, ಅನ್ನಂ ಬ್ರಹ್ಮಂ ಅಂತ ಹೇಳ್ತಾರೆ. ಅನ್ನಂ ಬ್ರಹ್ಮ ರಸಂ ವಿಷ್ಣು ಭೋಕ್ತ ದೇವೋ ಮಹೇಶ್ವರ ಅನ್ನುವಂತಹ ವಾಕ್ಯವೂ ಕೂಡ ನಮಗೆ ಸಿಗುತ್ತದೆ. ಅದರ ಅರ್ಥ ಅನ್ನ ಬ್ರಹ್ಮ, ಅದರ ರಸಸಾರ ವಿಷ್ಣು ಇದ್ದಾನೆ, ಈ ರಸಸಾರವನ್ನು ಉಪಭೋಗ ಮಾಡುವವನೇ ಸ್ವಯಂ ಮಹೇಶ್ವರನಿದ್ದಾನೆ ಅಂತ ಹೇಳ್ತಾರೆ. ಹಾಗೆ ಮತ್ತೊಂದು ವಿಚಾರ, ಆಹಾರ ಸಂಭವಂ ವಸ್ತು ರೋಗಾಶ್ಚ ಆಹಾರ ಸಂಭವ. ಚರಕ ಸಂಹಿತೆಯಲ್ಲಿ ಈ ಒಂದು ಮಾಹಿತಿ ನಮಗೆ ಸಿಗ್ತದೆ. ಜೀವವು ಆಹಾರದಿಂದ ಆಗಿದ್ದರೆ ರೋಗ ಉತ್ಪನ್ನವೂ ಕೂಡ ಆಹಾರದಿಂದಲೇ ಆಗ್ತದೆ ಅನ್ನುವಂತಹ ಮಾಹಿತಿ ನಮಗೆ ಸಿಗ್ತದೆ. ಆಹಾರ ಪದಾರ್ಥವನ್ನ ಅನೇಕ ರೀತಿಯಾಗಿ ವಿಂಗಡಿಸಬಹುದಾಗಿರುತ್ತೆ. ಧಾನ್ಯವರ್ಗ, ಶಾಖವರ್ಗ, ಫಲವರ್ಗ, ದುಗ್ಧವರ್ಗ, ಹಾಗೆ ಶ್ರೀವರ್ಗ ಅಥವಾ ತೃಣಧಾನ್ಯ ವರ್ಗ ಅಂತ ಹೇಳಿ ಕೂಡ ವಿಂಗಡಿಸಿದ್ದಾರೆ. ಈ ಶ್ರೀವರ್ಗ ಅಥವಾ ತೃಣಧಾನ್ಯದ ವರ್ಗದ ಬಗ್ಗೆನೇ ಇವತ್ತಿನ ದಿವಸ ನಾವು ತಿಳ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡೋಣ. ಈ ಶ್ರೀವರ್ಗವನ್ನ ಮಿಲೆಟ್ಸ್ ಅಂತ ಕೂಡ ಹೇಳ್ತಾರೆ. ಇವತ್ತಿನ ದಿನಗಳಲ್ಲಿ ಆಯುರ್ವೇದದಲ್ಲಿ ಅನೇಕ ಹೆಸರುಗಳಿಂದ ಇದನ್ನ ಕರೀತಾರೆ. ಶ್ರೀಧಾನ್ಯ ಅಂತಾರೆ, ಕುಧಾನ್ಯ ಅಂತಾರೆ, ತೃಣಧಾನ್ಯ ಅಂತಾರೆ, ತುಚ್ಛ ಧಾನ್ಯ ಅಥವಾ ಕ್ಷುದ್ರ ಧಾನ್ಯ ಅಥವಾ ಶೂಕ ಧಾನ್ಯದ ಒಂದು ಪ್ರಕಾರ ಅಂತ ಕೂಡ ಹೇಳ್ತಾರೆ. ಈ ಶ್ರೀಧಾನ್ಯದ ವಿಶೇಷತೆ ಏನು ಅಂತ ಹೇಳಿದ್ರೆ, ಇದು ಬೆಳಿಲಿಕ್ಕೆ ಬಹಳಷ್ಟು ನೀರು ಬೇಕಾಗಿಲ್ಲ, ಸ್ವಲ್ಪ ನೀರಿದ್ದರೂ ಸಾಕು ಮತ್ತು ಹೆಚ್ಚಾಗಿ ಬರಭೂಮಿಯಲ್ಲಿ ಕೂಡ ಚೆನ್ನಾಗಿ ಬೆಳೆಯುವಂತಹ ಒಂದು ಶಕ್ತಿಯನ್ನು ಹೊಂದಿರುತ್ತೆ. ಮತ್ತೆ ಇದು ಯಾವುದೇ ಕೀಟ ಬಾಧೆ ಇರೋದಿಲ್ಲ ಅಥವಾ ರೋಗಗಳು ಈ ಒಂದು ಸಿರಿಧಾನ್ಯಗಳಿಗೆ ಅಂಟ್ಕೊಳ್ಳೋದು ತುಂಬಾ ಕಡಿಮೆ. ಇದು ಬರೇ ಪೌಷ್ಟಿಕವಾಗಿ ಇರುವಂಥದ್ದು. ಪಿಷ್ಟಗಳು ಇದಾವ, ಪ್ರೋಟೀನ್ಗಳಿದಾವ, ಖನಿಜಗಳು ಕೂಡ ಇದಾವ. ಹಾಗೆ ಇದರಲ್ಲಿ ಗ್ಲುಟನ್ ಅಂಶ ಎಷ್ಟು ಸಹ ಇರೋದಿಲ್ಲ. ಈ ಒಂದು ಅಸಿಡಿಟಿ ಆಲ್ಕಲಿನಿಟಿಗೆ ಹೋಲಿಸ್ಕೊಂಡ್ರೆ ಆಲ್ಕಲಿನಿಟಿ ಅನ್ನುವಂಥದ್ದು ಇದರಲ್ಲಿ ಹೆಚ್ಚಾಗಿರುತ್ತೆ. ಶರೀರದ pH ಅನ್ನು ಹೆಚ್ಚು ಮಾಡುತ್ತದೆ. ನಮಗೆಲ್ಲ ತಿಳಿದಿರೋ ಹಾಗೆ 2023ನೇ ಇಸುವಿಯನ್ನು ವಿಶ್ವ ಸಿರಿಧಾನ್ಯಗಳ ವರ್ಷ ಎಂದು ನಮ್ಮ ಪ್ರಧಾನಿಯವರು ಘೋಷಿಸಿದ್ದಾರೆ. ಈ ಒಂದು ವಿಚಾರವನ್ನು ಜನರ ಮುಂದೆ ಮೊದಲು ಇಟ್ಟದ್ದು ಭಾರತ. ಈಗ ಮುಖ್ಯವಾದಂತಹ ಸಿರಿಧಾನ್ಯಗಳನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸಿರಿಧಾನ್ಯಗಳನ್ನ ಮುಖ್ಯವಾಗಿ ಮೂರು ಭಾಗಗಳಾಗಿ ವಿಂಗಡಿಸಬಹುದಾಗಿರುತ್ತೆ. ಒಂದು ಮೇಜರ್ ಮಿಲೆಟ್ಸ್, ಇನ್ನೊಂದು ಮೈನರ್ ಮಿಲೆಟ್ಸ್ ಮತ್ತು ಸೂಡೋ ಮಿಲೆಟ್ಸ್ ಅಂತ ಹೇಳ್ಬಿಟ್ಟು. ಮೇಜರ್ ಮಿಲೆಟ್ಸ್ ನಲ್ಲಿ ಬರುವಂತದ್ದು ಜೋಳ ಮತ್ತೆ ಸಜ್ಜೆ ಮತ್ತೆ ರಾಗಿ. ಹಾಗೆ ಮೈನರ್ ಮಿಲೆಟ್ಸ್ ಅಂತ ಹೇಳಿದಾಗ ಅದು ಪ್ರಿಯಂಗು ಮತ್ತೆ ಕೋದ್ರವ ಮತ್ತೆ ಶ್ಯಾಮಾಕ ಮತ್ತೆ ಶಾವಿ ಅಥವಾ ಕುಟುಕಿ ಅಂತ ಹೇಳ್ತಾರೆ. ಇನ್ನೊಂದು ಪ್ರೋಸೋ ಮಿಲೆಟ್ ಅಥವಾ ಬಾರಿ ಅಥವಾ ಚೀನಕ ಅಂತ ಕೂಡ ಹೇಳ್ತಾರೆ. ಇನ್ನು ಮುಂದೆ ಬರುವಂತದ್ದು ಸೂಡೋ ಮಿಲೆಟ್ಸ್ ಅಂತ ಹೇಳಿ, ಇದಕ್ಕೆ ರಾಜಗೀರ ಮತ್ತು ಕುಟುಕು ಅಂತ ಕೂಡ ಹೇಳ್ತಾರೆ. ಎರಡು ಭಾಗವಾಗಿ ನಾವು ನೋಡ್ತೇವೆ.
ಮೊದಲಿಗೆ ಜೋಳದ ಬಗ್ಗೆ ತಿಳ್ಕೊಳ್ಳೋಣ. ಜೋಳ ಎಲ್ಲರಿಗೂ ಸಾಮಾನ್ಯವಾಗಿ ಉತ್ತರ ಕರ್ನಾಟಕದವರೆಲ್ಲರಿಗೂ ಕೂಡ ಗೊತ್ತಿರುವಂತಹ ಒಂದು ವಿಷಯ. ಆಯುರ್ವೇದದಲ್ಲಿ ಹೇಳಿರುವ ಪ್ರಕಾರ ಇದು ಕಷಾಯ ರಸವನ್ನು ಮತ್ತು ಮಧುರ ರಸವನ್ನು ಹೊಂದಿರುವಂಥದ್ದು, ವೃಕ್ಷ ಗುಣವನ್ನು ಕೂಡ ಹೊಂದಿದೆ. ಹಾಗೆ ಆಹಾರ ಪಚನವಾಗಲಿಕ್ಕೆ ತುಂಬಾ ಸುಲಭವಾಗಿರುವಂಥದ್ದು, ಹಾಗೆ ಶೀತ ಗುಣವನ್ನು ಹೊಂದಿದೆ. ರಕ್ತಪಿತ್ತ ಕಫಾಪಹ ಅನ್ನುವಂತಹ ವಿವರಣೆ ನಮಗೆ ಸಿಗ್ತದೆ. ಅಂದ್ರೆ ರಕ್ತ, ಪಿತ್ತ ಮತ್ತೆ ಕಫದೋಷವನ್ನು ಶಾಂತ ಮಾಡುತ್ತದೆ ಅಂತ. ಮತ್ತೆ ಇನ್ನೊಂದು ವಿಶೇಷವಾದಂತಹ ಒಂದು ಪದ ನಮಗೆ ಸಿಗ್ತದೆ ಅಲ್ಲಿ, ಕ್ಲೇದಗ್ನ ಅಂತ ಹೇಳಿಬಿಟ್ಟು. ಅಧಿಕ ಆ ತೇವಾಂಶವನ್ನು ಶರೀರದಲ್ಲಿ ಹೆಚ್ಚಾಗಿತ್ತಪ್ಪ ಅಂತ ಹೇಳಿದ್ರೆ ಅದನ್ನ ಕಡಿಮೆ ಮಾಡುವಂತಹ ಗುಣ ಈ ಜೋಳಕ್ಕೆ ಇದೆ. ಆಯುರ್ವೇದದ ಪ್ರಕಾರ ಕ್ಲೇದ ಗುಣ ಹೆಚ್ಚಾಗಿ ಇರುವಂತಹ ಪದಾರ್ಥಗಳಲ್ಲಿ ಮೇಹಕಾರಕ ಅಂತ ಹೇಳ್ತಾರೆ. ಇದು ಶುಗರ್ ಅಥವಾ ಡಯಾಬಿಟಿಸ್ ಅನ್ನು ಹೆಚ್ಚು ಮಾಡಲಿಕ್ಕೆ ಕಾರಣ ಆಗ್ತದೆ. ಹಾಗಾಗಿ ಜೋಳವನ್ನ ಯಾರು ಬಳಸ್ತಾರೆ ಅಂತಹವರಿಗೆ ಶುಗರ್ ಅಥವಾ ಡಯಾಬಿಟಿಸ್ ಅನ್ನುವಂಥದ್ದು ಕಡಿಮೆ ಮಾಡಬಹುದು. ಇದು ಶರೀರದ ತೂಕವನ್ನು ಕೂಡ ಇಳಿಸಲಿಕ್ಕೆ ಸಹಾಯ ಮಾಡ್ತದೆ. ಈ ಒಂದು ಜೋಳದಿಂದ ಅನೇಕ ರೀತಿಯಾದಂತಹ ಅಡುಗೆ ಪದಾರ್ಥಗಳನ್ನ ಮಾಡ್ತಾರೆ. ಜೋಳದ ರೊಟ್ಟಿ ಬಿಟ್ರೆ ಜೋಳದ ನುಚ್ಚು ಆಗಿರ್ಬೋದು, ಜೋಳದಿಂದ ಮುಟುಗಿ ಆಗಿದ್ದಿರ್ಬೋದು, ಅಥವಾ ಜೋಳದ ರವೆಯಿಂದ ಮಾಡುವಂತಹ ಉಪ್ಪಿಟ್ಟಾಗಿದ್ದಿರ್ಬೋದು, ಮತ್ತೆ ಸೆಂಡಿಗೆ ಹಪ್ಪಳಗಳನ್ನು ಕೂಡ ನಾವು ಮಾಡುವಂಥದ್ದನ್ನ ನೋಡ್ತೇವೆ. ಬೇಸಿಗೆ ಕಾಲದಲ್ಲಿ ನಾವು ಜೋಳದ ನುಚ್ಚನ್ನ ಮಾಡಿ ತಿಂತೇವೆ. ಜೋಳದ ನುಚ್ಚನ್ನು ಒಂದು ಬಟ್ಲಷ್ಟು ನೆನೆಸಿಟ್ಟು ಅದಕ್ಕೊಂದು ಚೂರು ಮಜ್ಜಿಗೆಯನ್ನ, ಒಂದು ಚಮಚದಷ್ಟು ಮಜ್ಜಿಗೆಯನ್ನ ಹಾಕಿದ್ರೆ ಸಾಕು. ಬೆಳಗ್ಗೆ ಎದ್ದು ನೀರಲ್ಲಿ ಕುದಿಸಿ ಅದನ್ನ ಚೆನ್ನಾಗಿ ತೆಳ್ಳಗೆ ಮಾಡಿಕೊಂಡು ಮಜ್ಜಿಗೆ ಹೊಟ್ಟಿಗೋ ಅಥವಾ ಹಾಲಿನೊಟ್ಟಿಗೋ ಇದನ್ನು ಕೂಡ ತಗೊಳ್ಬೋದಾಗಿರುತ್ತೆ. ಬೇಸಿಗೆಯಲ್ಲಿ ಹೇಳಿ ಮಾಡಿಸಿರುವಂತಹ ಒಂದು ಅಡಿಗೆ ಆಗಿರುತ್ತೆ. ಮತ್ತೆ ನಾವು ನೋಡಿರುವಂತಹ ಸಂಕ್ರಾಂತಿ ಸಮಯದಲ್ಲಿ ಬಹಳಷ್ಟು ರೀತಿಯಾದಂತಹ ಅಡಿಗೆಗಳನ್ನ ನಾವು ಮಾಡ್ತಾ ಇರ್ತೇವೆ. ಅದರಲ್ಲಿ ಒಂದು ವಿಶಿಷ್ಟ ಅಂತ ಹೇಳಿದ್ರೆ ಉಳುಬಾನ ಅನ್ನ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈ ಹುಳಿಬಾನ ಅಂತ ಅನ್ನುವಂಥದ್ದು ಜೋಳವನ್ನು ತಗೊಂಡು ಚೆನ್ನಾಗಿ ನೆನೆಸಿಟ್ಟು, ನೆನೆಸಿದ ನಂತರ ಕುಟ್ಟಿ ಅದರ ಹೊಟ್ಟನ್ನೆಲ್ಲ ತೆಗೆದು ಅದನ್ನ ಕುದಿಸ್ಲಿಕ್ಕೆ ಇಟ್ಟು ಅದರೊಳಗೆ ಮಜ್ಜಿಗೆ ಅಥವಾ ಹುಳಿ ಮಜ್ಜಿಗೆಯನ್ನು ಹಾಕಿ ಅದನ್ನ ಬೇಯಿಸ್ತಾರೆ. ಬೆಳ್ಳುಳ್ಳಿ ಮತ್ತೆ ಕೊತ್ತಂಬರಿ, ಕರಿಬೇವು ಎಲ್ಲವನ್ನ ಹಾಕಿ ರುಚಿಕರವಾಗಿ ಮಾಡಿ ಇದನ್ನ ತಿಂತಾರೆ. ಈ ಜೋಳ ಒಂದು ಸ್ಟೇಪಲ್ ಫುಡ್ ಅಂತ ಹೇಳ್ತೇವೆ. ಉತ್ತರ ಕರ್ನಾಟಕದ ಜನಕ್ಕೆ ಇದೊಂದು ಸ್ಟೇಪಲ್ ಫುಡ್. ದಿನನಿತ್ಯವೂ ಕೂಡ ನಾವು ಜೋಳದ ರೊಟ್ಟಿಯನ್ನ ತಿನ್ನುವಂತಹ ಅಭ್ಯಾಸವನ್ನ ನಾವು ಇಟ್ಕೊಂಡಿದ್ದೇವೆ. ಹಾಗಾಗಿ ಹೆಚ್ಚಾಗಿ ಶುಗರ್ ಅಥವಾ BPಯನ್ನ ಕಡಿಮೆ ಮಾಡಲಿಕ್ಕೆ ಅನುಕೂಲ ಮಾಡ್ತದೆ ಮತ್ತು ಇದರ ಗುಣಗಳಿಂದ ಅನೇಕ ರೋಗಗಳನ್ನ ನಾವು ದೂರ ಇಡ್ಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಮುಂದಿನ ಒಂದು ಸಿರಿಧಾನ್ಯದ ಬಗ್ಗೆ ಮಾತಾಡೋದಾದ್ರೆ ಸಜ್ಜೆ ಎಲ್ಲರಿಗೂ ಚಿರಪರಿಚಿತವಾಗಿರುವಂಥದ್ದು. ಹೆಚ್ಚಾಗಿ ಸಜ್ಜೆ ಪರ್ಲ್ ಮಿಲೆಟ್ ಅಂತ ಹೇಳ್ಬಿಟ್ಟು ಇಂಗ್ಲಿಷ್ನಲ್ಲಿ ಹೇಳ್ತಾರೆ, ಅಥವಾ ಹಿಂದಿನಲ್ಲಿ ಬಾಜ್ರಾ ಅಂತ ಕೂಡ ಹೇಳ್ತಾರೆ. ವೃಕ್ಷ ಗುಣವುಳ್ಳದ್ದು ಮತ್ತು ಸಿಹಿಯಾಗಿ ಇರುತ್ತದೆ. ವೃಕ್ಷ ಗುಣದ ಜೊತೆಗೆ ಉಷ್ಣ ಗುಣವನ್ನು ಕೂಡ ಹೊಂದಿರುವಂಥದ್ದು. ವಾತ ಪಿತ್ತಕರ ಆದರೆ ಅಗ್ನಿ ಪ್ರದೀಪಕ ಅಂತ ಹೇಳ್ತಾರೆ. ವಾತ ಪಿತ್ತವನ್ನ ಹೆಚ್ಚಿಗೆ ಮಾಡ್ತದೆ, ಆದ್ರೆ ಅಗ್ನಿಯನ್ನ, ಪಾಚಕ ಅಗ್ನಿಯನ್ನ ಹೆಚ್ಚಿಸ್ತದೆ ಅಂತ ಹೇಳ್ಬಿಟ್ಟು. ಸಜ್ಜೆಯಿಂದ ಸಜ್ಜೆಯ ಹಾಲು ಮಾಡ್ತಾರೆ, ಹಪ್ಪಳ ಸೆಂಡಿಗೆ ಮಾಡ್ತಾರೆ, ಹಾಗೆ ಸಜ್ಜೆ ರೊಟ್ಟಿ ಮಾಡ್ತಾರೆ. ಕ್ಯಾಲ್ಸಿಯಂ ಅಂಶ ಏನಿದೆ ಈ ಒಂದು ಸಜ್ಜೆ ಒಳಗೆ ಬಹಳಷ್ಟು ಇದೆ. ಹಾಗಾಗಿ ಸಜ್ಜೆ ರೊಟ್ಟಿಯನ್ನು ತಿನ್ನಬೇಕು ಅಂತ ಹೇಳ್ತಾರೆ. ಇನ್ನೊಂದು ವಿಶಿಷ್ಟ ಅಂತ ಹೇಳಿದ್ರೆ ಈ ಸಜ್ಜೆ ರೊಟ್ಟಿಯನ್ನ ದಿನನಿತ್ಯವೂ ತಿನ್ನೋದಿಲ್ಲ, ಅವಾಗವಾಗ ಮಾಡಿ ತಿನ್ನುವಂಥದ್ದು ಪದ್ಧತಿ ಇದೆ. ಇನ್ನು ಕೆಲವರು ಈ ಸಜ್ಜೆ ರೊಟ್ಟಿಯನ್ನ ಬೆಣ್ಣೆ ಹೊಟ್ಟಿಗೆನೆ ತಿಂತಾರೆ. ಬಿಸಿ ರೊಟ್ಟಿ ಅನ್ನೋದಕ್ಕಿಂತ ಖಡಕ್ ರೊಟ್ಟಿಯನ್ನ ಮಾಡಿ ತಿನ್ನುವಂಥದ್ದು ಅಭ್ಯಾಸ ಇಟ್ಕೊಂಡಿದ್ದಾರೆ. ಬೆಣ್ಣೆಯಲ್ಲಿ ಕೂಡ ಕ್ಯಾಲ್ಸಿಯಂ ಅಂಶ ಹೆಚ್ಚಾಗಿ ಇರ್ತದೆ. ಚಳಿಗಾಲದಲ್ಲಿ ತಿನ್ನುವಂತಹ ಅಭ್ಯಾಸ ಇದೆ. ಇದು ಉಷ್ಣ ಗುಣವನ್ನು ಹೊಂದಿರುವಂಥದ್ದು. ಹಾಗಾಗಿ ಚಳಿಗಾಲದಲ್ಲಿ ತಿಂದರೆ ಮತ್ತೆ ಅಗ್ನಿ ಕೂಡ ಹೆಚ್ಚಾಗಿ ಇರ್ತದೆ ಚಳಿಗಾಲದಲ್ಲಿ. ಹಾಗಾಗಿ ಇದು ಚೆನ್ನಾಗಿ ಪಚನ ಮಾಡಲಿಕ್ಕೆ ಸಹಾಯ ಮಾಡ್ತದೆ. ಮತ್ತೆ ಕ್ಯಾಲ್ಸಿಯಂ ಬೇಕಾಗಿದ್ದಂಥವರು ಈ ಸಜ್ಜೆ ರೊಟ್ಟಿಯನ್ನ ತಿನ್ನುವಂತಹ ಅಭ್ಯಾಸವನ್ನ ಇಟ್ಕೊಂಡ್ರೆ ಒಳ್ಳೆಯದು.
ಕೇಳುಗರೆ, ಇವಾಗಿದ್ವು ಕಲಬುರಗಿಯ ಹಿಂಗುಲಾಂಬಿಕಾ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿನ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ನಿರ್ಮಲಾ ಕೆಳಮನಿ ಅವರ ಮಾತುಗಳು. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಸಿರಿಧಾನ್ಯಗಳ ಕುರಿತಾಗಿ ಮಾಹಿತಿಯನ್ನ ನಾವು ನೀಡಲಿದ್ದೇವೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮಗೆ ಬರೆದು ಕಳಿಸಬಹುದು. ನಮ್ಮ ಮೊಬೈಲ್ ಸಂಖ್ಯೆ 9113032632. ಇಮೇಲ್ ಮೂಲಕವೂ ಕೂಡ ಅಭಿಪ್ರಾಯಗಳನ್ನ ತಿಳಿಸಿ. ವಿಳಾಸ vikasacademy@gmail.com. ಇನ್ನು ಇಂದಿನ ಸಂಚಿಕೆಯನ್ನ ಮುಗಿಸುವ ಹೊತ್ತಾಗಿದೆ. ಮುಂದಿನ ರವಿವಾರ ಮತ್ತೆ ಭೇಟಿಯಾಗೋಣ ಹೊಸ ವಿಚಾರಗಳೊಂದಿಗೆ, ಹೊಸ ವಿಷಯಗಳೊಂದಿಗೆ. ಎಲ್ಲರಿಗೂ ನಮಸ್ಕಾರ.
ಸೇಡಮಿನಲ್ಲಿ ಬಾಣಂತಿ ಕಂಬ ಪಂಚಲಿಂಗ ಗುಡಿಯು ಜೈನ ಬಸದಿ ಬಸವೇಶ ನಿಲಯ.
ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ ಪಂಚಮಂಡಳಿ, ಸೇಡಂ.
ಧರ್ಮ ಮತ್ತು ಸಂಸ್ಕೃತಿಗೆ, ನಾಡಿನ ಸಮಗ್ರ ವಿಕಾಸಕ್ಕೆ ಮುಡುಪಾದ ಕಲ್ಯಾಣ ಕರ್ನಾಟಕದಲ್ಲಿನ ಅನುಭವದ ಸ್ಥಳ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ.
ಬನ್ನಿ, ಸಹಬಾಳ್ವೆಯೊಂದಿಗೆ ಶ್ರಮಿಸೋಣ, ಪ್ರಕೃತಿ ಕೇಂದ್ರಿತ ಸಮಗ್ರ ವಿಕಾಸಕ್ಕಾಗಿ ದುಡಿಯೋಣ.